ಇದ್ದಾರೋ ಅವರಿಗೆ ಒಂದು ಕೆಲವು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಬ್ರಾಹ್ಮಣ ಸಮಾಜಕ್ಕೆ ಒಂದು ರಾಜಕೀಯವಾದ ಶಕ್ತಿ ಇಲ್ಲ. ಹಾಗಾಗಿ ಯಾವುದೇ ಸರ್ಕಾರ ಬಂದರೂ ಸಹ ಸರ್ಕಾರದ ಮಟ್ಟದಲ್ಲಾಗಲಿ, ಬೇರೆ ಆಡಳಿತ ಪಕ್ಷ ಅಥವಾ ವಿರೋಧ ಪಕ್ಷದ ಮೂಲಕವಾಗಲಿ ನಾವು ನಮ್ಮ ಅಹವಾಲುಗಳನ್ನು ಹೇಳ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ ಇಲ್ಲ. ಹಾಗಾಗಿ ನಮಗೆ ನಾವೇ ಒಂದು ಸಹಾಯ ಮಾಡ್ಕೋಬೇಕಾದಂಥ ಒಂದು ಸಂದರ್ಭ ಇದೆ. ಈಗಾಗಲೇ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಂತ ಹೇಳಿ ರಚನೆ ಆದರೂ ಸಹ ಅದರ ಉಪಯೋಗವೂ ಸಹ ಎಲ್ಲರಿಗೂ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿರೋ ನಿಯಮಾವಳಿ ಆಗಿದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಬಡ ಕುಟುಂಬದವರು, ಪೌರೋಹಿತ್ಯದಲ್ಲಿರೋರು, ಅಡುಗೆ ಮಾಡೋರು, ಈ ರೀತಿಯಾಗಿ ಅನೇಕ ಜನ ಕಷ್ಟದಲ್ಲಿರುವಾಗ ನಾವು ಒಂದು ಸಂಘಟನೆ ಮಾಡಿ ಯಾವುದೇ ಸಮಾಜದ ಯಾವುದೇ ಸಮುದಾಯದ ವಿರೋಧ ಅಲ್ಲ, ಎಲ್ಲ ಸಮುದಾಯದ ಜೊತೆಗೆ ಕೈಗೋ ಜೋಡಿಸಿ ನಮ್ಮ ಸಮುದಾಯದಲ್ಲಿರೋ ಬಡವರಿಗೆ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಈ ಅಖಿಲ ಕರ್ನಾಟಕ ಸಭ ಬ್ರಾಹ್ಮಣ ಮಹಾಸಭೆಯನ್ನು ನಾನು ಅಧ್ಯಕ್ಷನಾಗಿ ಮೂರು ವರ್ಷ ಇಡೀ ರಾಜ್ಯಾದ್ಯಂತ ಸಂಚರಿಸಿ ಸಂಘಟನೆಯನ್ನು ಮಾಡಿದ್ದೀನಿ. ಈಗ ಮತ್ತೆ ಅಧ್ಯಕ್ಷರಾಗುವ ಒಂದು ಸನ್ನಿವೇಶದಲ್ಲಿ ಒಬ್ಬನೇ ಆದಂಥ ವ್ಯಕ್ತಿ ಯಾವುದೇ ಒಂದು ಹುದ್ದೆಗೆ ಅಂಟುಕೋಬಾರದು ಅನ್ನೋ ದೃಷ್ಟಿಯಲ್ಲಿ ನಾನು ಚುನಾವಣೆಗೆ ನಿಲ್ತಾ ಇಲ್ಲ. ಅತ್ಯಂತ ಸೂಕ್ತವಾದಂಥ ವ್ಯಕ್ತಿಗೆ ಬೆಂಬಲವನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಭಾನುಪ್ರಕಾಶ್ ಶರ್ಮಾ ಅವರು ಶ್ರೀರಂಗಪಟ್ಟಣದಲ್ಲಿ ಎಲ್ಲ ಸಮುದಾಯಗಳನ್ನು ಒಟ್ಟುಗೂಡಿಸಿ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದಲ್ಲದೆ ಬೆಂಗಳೂರಿನಿಂದ ಹೊರಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ತಂದು ಈ ಬ್ರಾಹ್ಮಣ ಸಂಘಟನೆಗೆ ಜವಾಬ್ದಾರಿ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಅವರನ್ನು ನಾವು ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಲಿಸಿದ್ದೀವಿ. ನಿಮ್ಮ
ಅಭ್ಯರ್ಥಿಯಾದಂಥ ಭಾನುಪ್ರಕಾಶ್ ಅವರು ಬ್ರಾಹ್ಮಣ ಸಂಘಟನೆಗೆ ಮತ್ತು ಸಂಕೇತವಾದಂಥ ಅವರ ಉಡುಗೆ ತೊಡುಗೆ, ಅವರ ನಡವಳಿಕೆಗಳು ಸೂಕ್ತವಾಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಜೊತೆಯಲ್ಲಿ ವೇದ ಬ್ರಾಹ್ಮಣರ ಅತಿ ಮುಖ್ಯವಾದಂತಹ ಒಂದು ಸಂಸ್ಕಾರ ಅವರಲ್ಲಿದೆ ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ತನ್ನ ಹೆಸರಿಗೆ ತಕ್ಕಂತೆ ನಡೆಯಬೇಕಾದಂಥ ಒಂದು ಸುಸಂದರ್ಭದಲ್ಲಿ ಉತ್ತಮವಾದಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಮತ್ತು ಅವರ ಅದಕ್ಕೆ ಚಾಲನೆಯನ್ನು, ನೇತೃತ್ವದ ಚಾಲನೆಯನ್ನು ವಹಿಸಿರುವಂಥ ಅಶೋಕ್ ಹಾರನಹಳ್ಳಿಯವರು ಕಳೆದ ನಲವತ್ತ ಏಳು ವರ್ಷಗಳಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಸದಸ್ಯತ್ವ ನಲವತ್ತ ಐದು ಸಾವಿರಗಳಷ್ಟಿದ್ದದ್ದನ್ನು ಅರವತ್ತ ಏಳು ಸಾವಿರಕ್ಕೆ ಕೇವಲ ಮೂರುವರೆ ವರ್ಷದಲ್ಲಿ ವಿಸ್ತರಿಸಿದಂಥ ಖ್ಯಾತಿ ಇವತ್ತು ಅಶೋಕ್ ಹಾರನಹಳ್ಳಿ ಅವರಿಗೆ ತಲುಪಬೇಕಾಗಿದೆ. ಮತ್ತು ಕೇಂದ್ರೀಕೃತವಾದಂಥ ವ್ಯವಸ್ಥೆ ಅಧ್ಯಕ್ಷೀಯ ಚುನಾವಣೆ ಮಾತ್ರ ರಾಜ್ಯದಲ್ಲಿ ಇತ್ತು. ಅದನ್ನು ತಪ್ಪಿಸಿ ಪ್ರತಿ ಜಿಲ್ಲೆಯಿಂದ ಜಿಲ್ಲಾ ಅಹವಾಲುಗಳನ್ನು ರಾಜ್ಯ ಮಟ್ಟಕ್ಕೆ ತಲುಪಿಸುವಂತಹ ಒಂದು ಸೇತುವೆ ನಿರ್ಮಾಣ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಎಲ್ಲ ರಾಜ್ಯಗಳ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಜಿಲ್ಲಾ ಪ್ರತಿನಿಧಿಗಳ ಆಯ್ಕೆಗೆ ಅವಕಾಶ ಮಾಡಿಕೊಟ್ಟು ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಬ್ರಾಹ್ಮಣ ನಾಯಕತ್ವವನ್ನು ಬೆಳೆಸುವ ನಿಟ್ಟಿನಲ್ಲಿ ಅವರು ತೆಗೆದುಕೊಂಡಂಥ ಕ್ರಮ ಆದರ್ಶ.
ಅಲಂಕಾರ ಮಾಡಿದ್ದಾರೆ. ಆದರೆ ಪ್ರಪ್ರಥಮವಾಗಿ ವೈದಿಕರು ವೇದಾಧ್ಯಯನ ಮಾಡಿದ ಒಬ್ಬ ಪಂಡಿತರು ಇವತ್ತು ಆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀವಿ. ಆದ್ದರಿಂದ ತಮ್ಮೆಲ್ಲರ ಮತವನ್ನು ಕೊಟ್ಟು ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇದನ್ನು ತಾವೆಲ್ಲರೂ ಸಹಿತ ಸಹಕಾರ ಕೊಟ್ಟು ಜಯಶೀಲರಾಗಿ ಮಾಡಬೇಕೆಂದು ತಮ್ಮನ್ನು ಕೇಳ್ತಾ ಇದ್ದೀನಿ.
ಸರ್, ಈಗ.